ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತ ಮ್, Delhi Capitals versus L S G match ನಡೀತಾ ಇದೆ. ಅದು ಎಲ್ಲಪ್ಪ ಅಂದರೆ ವೈ ಎಸ್ ರಾಜಶೇಖರ್ ರೆಡ್ಡಿ ಸ್ಟೇಡಿಯಂ, ವಿಶಾಖಪಟ್ನಂ, ಅಂದರೆ ವೈಜಾಗ್ ಅಂತಾರಲ್ಲ ಅಲ್ಲಿ. ಸ್ನೇಹಿತರೆ, ಈ ಎರಡೂ ಮ್ಯಾಚಲ್ಲಿ ಯಾರ ಬಲಾಬಲ ಹೇಗಿದೆ, ಏನು ಎತ್ತ ಅಂತ ನೋಡಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ಮತ್ತೆ ಲಾಸ್ಟಲ್ಲಿ ನಾನು ಒಪಿನಿಯನ್ ಹೇಳ್ತೀನಿ, ಇವತ್ತ ಯಾರು ವಿನ್ ಆಗಬಹುದು ಅಂತ ಹೇಳಿ. ಸ್ನೇಹಿತರೆ, ನೋಡ್ತಾ ಹೋಗಿ. ಸ್ನೇಹಿತರೆ, ವೆನ್ಯೂ ಬಂದ್ಬಿಟ್ಟು ಹೇಳ್ದಂಗೆ ರಾಜಶೇಖರ್ ರೆಡ್ಡಿ ಸ್ಟೇಡಿಯಂ, ವೈಜಾಗ್. ಮತ್ತು ಆವ್ರೇಜ್ ವಿನ್ನಿಂಗ್ ಸ್ಕೋರ್, ಈ ಒಂದು ಸ್ಟೇಡಿಯಮ್ಮಲ್ಲಿ ಆವ್ರೇಜ್ ವಿನ್ನಿಂಗ್ ಸ್ಕೋರ್ ನೂರ ಅರವತ್ತೇಳು ರನ್ ಆವ್ರೇಜ್ ವಿನ್ನಿಂಗ್ ಸ್ಕೋರ್ ಇದೆ. ಮತ್ತು ಹೈಯೆಸ್ಟ್ ಸ್ಕೋರ್ ಎಷ್ಟಪ್ಪ ಅಂತಂದರೆ ಇನ್ನೂರ ಎಪ್ಪತ್ತೆರಡು ರನ್ ಹೈಯೆಸ್ಟ್ ಸ್ಕೋರ್ ಇರೋದು. ಇನ್ನೂರ ಎಪ್ಪತ್ತೆರಡು ರನ್ನನ್ನು ಹೊಡೆದಿದ್ದಾರೆ. ಮೋಸ್ಟ್ಲಿ ಇದು ಯಾವಾಗ ಅಂತಂದರೆ ಮೋಸ್ಟ್ಲಿ ಲಾಸ್ಟ್ ಇಯರ್ ಕಲ್ಕತ್ತಾ ಹೊಡೆದಿರೋದು ಇರ್ಬೋದು ಮೋಸ್ಟ್ಲಿ. ಇಲ್ಲಿ ಹೈಯೆಸ್ಟ್ ಸ್ಕೋರ್ ಚೇಸ್ಡ್ ಅಂದರೆ ಜಾಸ್ತಿ ಎಷ್ಟು ರನ್ನನ್ನು ಸಕ್ಸಸ್ಫುಲ್ ಆಗಿ ಈ ಒಂದು ಸ್ಟೇಡಿಯಂ ಅಲ್ಲಿ ಚೇಸ್ ಆಗಿದೆ ಅಂತ ನೋಡೋದಾದ್ರೆ ನೂರ ಎಪ್ಪತ್ತ್ಮೂರು ರನ್. ಮತ್ತೆ ಹೆಡ್ ಟು ಹೆಡ್ ಎಷ್ಟು ಮ್ಯಾಚ್ ಆಡಿದ್ದಾರೆ Delhi versus L S G ಅಂತ ನೋಡೋದಾದ್ರೆ, ಹೆಡ್ ಟು ಹೆಡ್ ಐದು ಮ್ಯಾಚನ್ನು ಆಡಿದ್ದಾರೆ. ಐದು ಮ್ಯಾಚಲ್ಲಿ ಮೂರು match L S G win ಆಗಿದೆ, ಎರಡು ಮ್ಯಾಚು ಡಿ ಸಿ ವಿನ್ ಆಗಿದೆ, ಡೆಲ್ಲಿ ಕ್ಯಾಪಿಟಲ್ಸ್. ಸ್ನೇಹಿತರೆ, ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತೆ ಎಲ್ ಎಸ್ ಜಿಯ ಬಲಾಬಲ ನೋಡೋದಾದ್ರೆ ಮೊದಲು ಡೆಲ್ಲಿ ಕ್ಯಾಪಿಟಲ್ನ ಸ್ಕ್ವಾಡ್ ಮತ್ತೆ ಪ್ಲೇಯರ್ಸ್ ಸ್ಕ್ವಾಡ್ ಹೇಗಿದೆ, ಪ್ಲೇಯರ್ದು ಒಬ್ಬೊಬ್ರದ್ದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. K L Rahul, K L Rahul ನಮ್ಮ ಕನ್ನಡಿಗ, ಒಳ್ಳೆ ಬ್ಯಾಟ್ಸ್ಮನ್, ಚೆನ್ನಾಗಿ ಆಡ್ತಾರೆ, ಒಳ್ಳೆ ಪಿಕ್ ಅನ್ಬೋದು. ಇವತ್ತು ಚೆನ್ನಾಗಿ ಆಡ್ತಾರೆ ಅನ್ನೋ ನಿರೀಕ್ಷೆ ಇದೆ. ಮತ್ತೆ ಅಕ್ಷರ್ ಪಟೇಲ್ ಕ್ಯಾಪ್ಟನ್ ಇದ್ದಾರೆ, ಆಲ್ರೌಂಡರ್ ಇದ್ದಾರೆ. Bowling, batting and fielding is very good player in I P L ಅಂತ ಹೇಳ್ಬೋದು. ಮತ್ತೆ ಜೇಕಬ್ ಫ್ರೇಸರ್, ಇವರು ಲಾಸ್ಟ್ ಟೈಮ್ ಕೂಡ ಇದೇ ಒಂದು ಇದರಲ್ಲಿ ಇದ್ರು ಅನ್ಕೊಂತೀನಿ, ಚೆನ್ನಾಗಿ ಆಡ್ತಾರೆ, ಸೂಪರ್. ಮತ್ತೆ ಡೂಪ್ಲೆಸಿಸ್, ಡೂಪ್ಲೆಸಿಸ್ ನಮ್ಮ ex R C B players, ಚೆನ್ನಾಗಿ ಆಡ್ತಾ ಇದ್ರು. ಕೆಲವೊಂದು ಮ್ಯಾಚ್ಗಳಲ್ಲಿ ಫ್ಲಾಪ್ ಆಗಿದ್ದಾರೆ, ಬಟ್ ಅದು ಮ್ಯಾಟ್ರ್ ಆಗೋದಿಲ್ಲ. ಆದರೆ ಆರ್ ಸಿ ಬಿ ಅವರು ರಿಟರ್ನ್ ಮಾಡ್ಕೊಳ್ಳಿಲ್ಲ, ಬೇರೆಯವ್ರನ್ನ ರಿಟರ್ನ್ ಮಾಡ್ಕೊಂಡ್ರು. ಇರಲಿ, ಡಿ ಸಿನಲ್ಲಿ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಮತ್ತೆ ಅಭಿಷೇಕ್ ಪೋರೆಲ್, ಈ ವ್ಯಕ್ತಿ ಅಷ್ಟು ಕಮಾಲ್ ಮಾಡಿದ್ದಾರೆ ಅನ್ನೋದು ಎಲ್ಲೂ ಕೇಳಿ ಬಂದಿಲ್ಲ, ಬಟ್ ಬ್ಯಾಟ್ಸ್ಮನ್ ಅಂತ ಗೊತ್ತು, ಚೆನ್ನಾಗಿ ಆಡಲಿ. ಮತ್ತೆ ಟ್ರಿಸ್ಟನ್ ಸ್ಟಬ್ಸ್, ಇವರು ಸೌತ್ ಆಫ್ರಿಕನ್ ಪ್ಲೇಯರ್ ಅನ್ಕೊಂತೀನಿ. I don't know South African player or Australian player ಯಾರೋ ಸರಿಯಾಗಿ ಗೊತ್ತಿಲ್ಲ. ಒಂದು ವೇಳೆ ಬ- ಗೊತ್ತಿದ್ರೆ ಕಾಮೆಂಟ್ ಹಾಕಿಬಿಡಿ. ಇವರು ಬ್ಯಾಟ್ಸ್ಮನ್ನು, ಒಳ್ಳೆ ಡಮಾಲ್ ಡಿಬಿಲ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು, ಚೆನ್ನಾಗಿ ಹೊಡಿತಾರೆ. ಮತ್ತು Mitchell Starc is not a batsman, batting ಕೂಡ ಸುಮಾರಾಗಿ ಆಡ್ತಾರೆ, ಆದರೆ ಬೌಲರ್ ಇವರು. ಲಾಸ್ಟ್ ಟೈಮ್ ಕಲ್ಕತ್ತಾ ಇಪ್ಪತ್ತು ಕೋಟಿಯನ್ನು ಕೊಟ್ಟಿತ್ತು ಇವ್ರಿಗೆ, ಬಟ್ ಈ ಬಾರಿ ಡಿ ಸಿ ಪರವಾಗಿದ್ದಾರೆ. ಓಕೆ, ಚೆನ್ನಾಗಿ ಆಡ್ತಾರೆ. Ex R C B N bowler, Bowling is the okay, but ಕೆಲವೊಂದು ಟೈಮು ಅವರಿಗೂ ಕೂಡ ಸರಿಯಾಗಿ ತದುಕ್ತಾರೆ. ಯಾವಾಗ ಅಂದರೆ ಲಾಸ್ಟ್ ಇಯರ್ ಕ್ಲಾಸಿನ ಅವರು ಸರಿಯಾಗಿ ಹೊಡೆದಿದ್ರು, ಬಟ್ ಏನು ಮಾಡ್ಲಿಕ್ಕಾಗಲ್ಲ, ಬಟ್ ಒಳ್ಳೆ ಬೌಲರ್ ಅಂತಲೇ ಹೇಳ್ಬೋದು. ಮತ್ತು ಕುಲ್ದೀಪ್ ಯಾದವ್ ಒಳ್ಳೆ ಸ್ಪಿನ್ನರ್ಸ್ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಾರೆ. ಬ್ಯಾಟಿಂಗ್ ಏನಷ್ಟಿಲ್ಲ, ಬೌಲರ್ ಸ್ಪಿನ್ನರ್ಸ್ ಒಳ್ಳೆ ವಿಕೆಟ್ ಟೇಕಿಂಗ್ ಬೌಲರ್ ಅಂತ ಹೇಳ್ಬೋದು. ಇದಾದ್ಮೇಲೆ Mukesh Kumar is the fast bowler, average bowler ಅಂತ ಹೇಳ್ಬೋದು. ಮತ್ತೆ ಟಿ ನಟರಾಜನ್ ತಮಿಳ್ನಾಡಿನ ಹುಡುಗ, ತುಂಬಾ ಬಡ ಫ್ಯಾಮಿಲಿಯಿಂದ ಆಡಿದವರು, ಯಾರ್ಕರ್ ಸ್ಪೆಷಲಿಸ್ಟ್, ಚೆನ್ನಾಗಿ ಆಡ್ತಾರೆ, ಒಳ್ಳೇದಾಗ್ಲಿ. ಮತ್ತೆ ಕರುಣ್ ನಾಯರ್ ನಮ್ಮ ಕನ್ನಡಿಗ, ಚೆನ್ನಾಗಿ ಆಡ್ತಾ ಇದ್ದಾರೆ ಕರುಣ್ ನಾಯರ್ ಬ್ಯಾಟ್ಸ್ಮನ್. ಅವರಿಗೆ ಅವಕಾಶ ಕೊಡ್ತಾರೋ ಇಲ್ವೋ ಅನ್ನೋದೇ ಒಂದು ದೊಡ್ಡ ಮ್ಯಾಟ್ರ್ ಆಗಿದೆ ಇದರಲ್ಲಿ. ನೋಡೋಣ, ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ ಆಡ್ತಾರೆ. ಮತ್ತೆ ಮೋಹಿತ್ ಶರ್ಮಾ, ಮೋಹಿತ್ ಶರ್ಮಾ ಅವ್ರ ದಾಖಲೆ ನಿನ್ನೆ ಬ್ರೇಕ್ ಆಯ್ತು ರೀ. ಇವರು ಜೋಫ್ರಾ ಆರ್ಚರ್ ಅವರು ಬ್ರೇಕ್ ಮಾಡಿಬಿಟ್ರು. ಒಂದು ಕುಖ್ಯಾತಿ ಇತ್ತು ಆ ಬ್ಯಾಡ್ ರೆಕಾರ್ಡ್ಸು, ನಾಲ್ಕು ಓವರಲ್ಲಿ ಎಪ್ಪತ್ಮೂರು ರನ್ ಕೊಟ್ಟಿದ್ರು. ಜೋಫ್ರಾ ಆರ್ಚರ್ ಆ ದಾಖಲೆ ಕಿತ್ತಾಕ್ಬಿಟ್ರು, ಕುಖ್ಯಾತಿ ಅವ್ರ ಪಾಲಿಗೆ ತಗೊಂಡ್ಬಿಟ್ರು, ಎಪ್ಪತ್ತಾರು ರನ್ ಕೊಟ್ಟು. ಸ್ನೇಹಿತರೆ ಇರಲಿ, ಈ ರೀತಿಯಾಗಿದೆ ಡೆಲ್ಲಿ ಕ್ಯಾಪಿಟಲ್ಸ್ನ ಒಂದು ಸ್ಕ್ವಾಡ್. ಇನ್ನೂ ನಾಲ್ಕೈದು ಜನ ಇದ್ದಾರೆ, ಎಲ್ಲರನ್ನೂ ಹೇಳಲಿಕ್ಕಾಗೋದಿಲ್ಲ. ಇರಲಿ, ಈಗ ಎಲ್ ಎಸ್ ಜಿ ಅವರ ಸ್ಕ್ವಾಡ್ ಅನ್ನ ನೋಡ್ತಾ ಹೋಗೋಣ. Rishabh Pant wicket keeper and captain. ಸ್ನೇಹಿತರೆ ನೋಡಿ, ರಿಷಬ್ ಪಂತ್ ಅವರು is the very good batsman and wicket keeper ಅಂತ ಹೇಳ್ಬೋದು. ವಿಕೆಟ್ ಕೀಪರ್ ಅಲ್ಲಿ ಅಷ್ಟು ಹೆಸರು ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಬ್ಯಾಟ್ಸ್ಮನ್ ಮಾತ್ರ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತ ಹೇಳ್ಬೋದು ಇವ್ರನ್ನ. ಕೆಲವೊಂದು ಟೈಮ್ನಲ್ಲಿ ಬ್ಯಾಟ್ ಶಾಟ್ ಆಡೋಕೆ ಹೋಗಿ ಔಟ್ ಆಗಿರ್ಬೋದು, but equal to A B de Villiers, ಒಳ್ಳೆ ಎಲ್ಲ ಕಡೆ ತಿರುಗಿಸಿ ಮರುಗಿಸಿ ಹೊಡಿತಾರ್ರಿ, ಚೆನ್ನಾಗಿ ಆಡ್ತಾರೆ. ಅಷ್ಟಿಲ್ಲದೆ ಇವರಿಗೆ ಇಪ್ಪತ್ತೇಳು ಕೋಟಿ ಕೊಟ್ಟಿಲ್ಲ ಎಲ್ ಎಸ್ ಜಿ ಅವರು. ಓಕೆ, ಸೂಪರ್ ಪಿಕ್, ಚೆನ್ನಾಗಿ ಆಡ್ತಾರೆ. ಮತ್ತೆ ಅರ್ಶಿನ್ ಕುಲಕರ್ಣಿ, ಕುಲಕರ್ಣಿ ಅಂದ ಕೂಡಲೇ ನಮ್ಮ ಕರ್ನಾಟಕದವರು ಅಂತ ನಾನು ಅಂದ್ಕೊಂಡೆ, ಬಟ್ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯ್ತು ಮಹಾರಾಷ್ಟ್ರದವರು ಇವರು. ಆದರೆ ಕುಲಕರ್ಣಿ ಅಂತ ನೇಮ್ ಕರ್ನಾಟಕದಲ್ಲಿ ಜಾಸ್ತಿ ಬರುತ್ತೆ, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ. ಆದರೆ ಇವರು ಕೂಡ ಸೊಲ್ಲಾಪುರದವರು, ಮಹಾರಾಷ್ಟ್ರದ ಸೊಲ್ಲಾಪುರದವರು. ಸೊಲ್ಲಾಪುರ ಭಾಗ ನಮ್ಮ ಕರ್ನಾಟಕಕ್ಕೆ ಸೇರಿಲ್ಲ, ಬಟ್ ಸೇರಬೇಕಿತ್ತು. ಅಲ್ಲೂ ಕೂಡ ನಮ್ಮ ಕನ್ನಡಿಗರು ಜಾಸ್ತಿ ಇದ್ದಾರೆ. ಒಬ್ಬ ಹೊರ ರಾಜ್ಯದ ಕನ್ನಡಿಗ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಅವರ ಆಟವನ್ನು ನೋಡಿಲ್ಲ, ಚೆನ್ನಾಗಿ ಆಡ್ಲಿ ಅಂತೀನಿ. ಮತ್ತೆ ಮಿಚೆಲ್ ಮಾರ್ಷ್, ಈ ಅಪ್ಪ ಗೊತ್ತು, ಆಸ್ಟ್ರೇಲಿಯನ್ ಪ್ಲೇಯರು. ಅದೇ ವರ್ಲ್ಡ್ ಕಪ್ ಗೆದ್ದಾಗ ವರ್ಲ್ಡ್ ಕಪ್ನ ಕಾಲ್ದಡಿಗೆ ಹಾಕೊಂಡು ಕೂತಿದ್ರಲ್ಲ ಪೋಸ್ ಕೊಟ್ಕೊಂಡು, ಅವರು ಬ್ಯಾಟ್ಸ್ಮನ್ ಚೆನ್ನಾಗಿ ಆಡ್ತಾರೆ, ಬೌಲರಿಂಗು ಮಾಡ್ತಾರೆ, ಬಟ್ ವೆರಿ ಗುಡ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಇದಾದ್ಮೇಲೆ Pooran, Nicholas Pooran is the West Indian batsman ಅಂತ ಹೇಳ್ಬೋದು. ಒಳ್ಳೆ ಡಮಾಲ್ ಡಿಮಿಲ್ ಬ್ಯಾಟ್ಸ್ಮ್ಯಾನೇ, ಚೆನ್ನಾಗಿ ತಗೊಂಡಿದ್ದಾರೆ ಇವರು. ಇದಕ್ಕೆ ಮುಂಚೆ ಕೂಡ ಪೂರನ್ ಎಲ್ ಎಸ್ ಜಿನಲ್ಲೇ ಇದ್ರು. ಆರ್ ಸಿ ಬಿ ವಿರುದ್ಧನೂ ಸಖತ್ತಾಗಿ ಆಡಿದ್ದಾರೆ ರೀ. ಸೋಲಾ ಮ್ಯಾಚ್ಗಳನ್ನೆಲ್ಲ ಗೆಲ್ಲಿಸ್ಕೊಟ್ಟಿದ್ದಾರೆ. Very good batsman. ಮತ್ತು ಆಯುಷ್ ಬಡೋಣಿ, ಇವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಅಂದರೂ ಕೂಡ ಇವರು ಒಳ್ಳೆ ಬ್ಯಾಟ್ಸ್ಮ್ಯಾನ್, ಚೆನ್ನಾಗಿ ಆಡಿದ್ದಾರೆ. ಅದು ಮಾತ್ರ ಗೊತ್ತು. ಒಂದು ಟೂ ತ್ರೀ ಮ್ಯಾಚ್ ನೋಡಿದ್ದೀನಿ, ಇವ್ರು ಚೆನ್ನಾಗಿ ಆಡಿರೋ ಬ್ಯಾಟ್ಸ್ಮ್ಯಾನ್ ಅಂತ ಹೇಳ್ಬೋದು. ಇದಾದ್ಮೇಲೆ ಡೇವಿಡ್ ಮಿಲ್ಲರ್, Very good batsman ಅಂತ ಹೇಳ್ಬೋದು ಡೇವಿಡ್ ಮಿಲ್ಲರ್. ಯಾಕಪ್ಪ ಅಂತಂದ್ರೆ ಸೌತ್ ಆಫ್ರಿಕಾ ಲಾಸ್ಟ್ ಚಾಂಪಿಯನ್ಸ್ ಟ್ರೋಫಿಲಿ ನೋಡಿರ್ಬೋದು, ನ್ಯೂಜಿಲ್ಯಾಂಡ್ ಮೇಲೆ ಹೆಂಗ್ ಆಡಿದ್ರು ಗೊತ್ತೇನ್ರಿ ಈ ಫಿಫ್ಟಿ ಓವರ್ ಮ್ಯಾಚಲ್ಲಿ. ಯಾ ಕೊನೆವರೆಗೂ ಅವರ ಒಂದು ಪ್ರಯತ್ನವನ್ನ ಮಾಡಿದ್ರು. ಆ, ಕೊನೆವರೆಗೂ ಕೂಡ ನಾನು ಸೋಲ ಮಟ್ಟದಲ್ಲೂ ಕೂಡ ಯಾ ನಾನು ಗೆಲ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸನ್ನು ತಂದು ಕೊಡ್ತಕ್ಕಂಥ player this the David Miller ಅಂತ ಹೇಳ್ಬೋದು. ಇದಾದ್ಮೇಲೆ Abdul Samad. Abdul Samad is last time S R H ಅಲ್ಲಿದ್ರು, ಆದ್ರೆ ಈಗ ಇದು ಈ ಕಡೆ ಬಂದಿದ್ದಾರೆ. ಬಟ್ ಅಬ್ದುಲ್ ಸಮದ್ ಅವ್ರ ಬಗ್ಗೆ ಮಾತಾಡೋದಾದ್ರೆ ಇವರು ಕಾಶ್ಮೀರಿ ಪ್ಲೇಯರ್. ಕಾಶ್ಮೀರಿ ಪ್ಲೇಯರ್ ಮತ್ತೆ ಇವರು ಬೌಲಿಂಗ್ ಅನ್ನ ಮಾಡ್ತಾರೆ. ಆದ್ರೆ ನಾನು ಇವ್ರು ನೋಡಿದ್ದೀನಿ ಬ್ಯಾಟಿಂಗ್ ಅಲ್ಲಿ ಬ್ಯಾಟಿಂಗ್ ಅಲ್ಲಿ ಒಂದು ನಾಲ್ಕೈದು ಓವರ್ ಇದ್ರು ಒಂದು ಹತ್ತು ಬಾಲ್ ಆಡಿದ್ರು ಕೂಡ ಹತ್ತು ಬಾಲಲ್ಲಿ ಒಂದು ಯು- ಮ್, ಬೀಸಾಡ ಪ್ಲೇಯರ್ ಇವರು. ಕುಟ್ಕ್ಯಾಟ ಪ್ಲೇಯರ್ ಅಲ್ಲ, ತಾಳ್ಮೆಯಿಂದ ಆಡ ಅಂತ ಪ್ಲೇಯರ್ ಅಲ್ಲ. ಫೋರು ಸಿಕ್ಸು ಫೋರು ಸಿಕ್ಸು, ಮೂರು ಬಾಲಲ್ಲಿ ಎರಡು ಬಾಲ್ ಫೋರ್ ಹೊಡಿತಾರ, ನಾಲ್ಕನೇ ಬಾಲ್ ಔಟ್ ಆಗ್ತಾರ, ಆ ಥರ ಆ ಥರ ವ್ಯಕ್ತಿ ಇವರು. ಓಕೆ, ಆ ಒಂದು ಅವರು ಬರುವಂಥ ಸ್ಲಾಟಲ್ಲಿ ಆ ಬರುವಂಥ ಜಾಗದಲ್ಲಿ ಅದೇ ರೀತಿ ಆಡಬೇಕಾದಂತಹ ಸನ್ನಿವೇಶ ಕ್ರಿಯೇಟ್ ಆಗಿರುತ್ತೆ. ಸೊ ಅದಕ್ಕೆ ಹಂಗಾಡ್ತಾರೆ. ನಾನು ಯಾವತ್ತೂ ಕೂಡ ಅವರು ಪೇಸರ್ ಆಗಿ ಬಂದಿರೋದು ನೋಡಿಲ್ಲ. ಸೊ ನೋಡಿದ್ರೆ ಗೊತ್ತಾಗೋದು. ಮತ್ತೆ ಇದಾದ್ಮೇಲೆ ಶಾರ್ದುಲ್ ಠಾಕೂರ್, ಇವ್ರನ್ನ ಯಾರು ಕೊಂಡ್ಕೊಂಡೇ ಇರಲಿಲ್ಲ ಸ್ವಾಮಿ, ಇವ್ರೇನೋ ತಗೊಂಡಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಆ, ಚೆನ್ನಾಗಿ ಆಡ್ತಾರೆ, ಒಂಥರ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಸುಮಾರಾಗಿ ಬ್ಯಾಟಿಂಗು ಆಡ್ತಾರೆ ರೀ, ಬೌಲಿಂಗು ಸುಮಾರಾಗಿ ಮಾಡ್ತಾರೆ. That is the average player ಅಂತ ಹೇಳ್ಬೋದು, not a very good player, average player. Okay, ಒಂದು ಮ್ಯಾಚಲ್ಲಿ ನೋಡಿದೆ, ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ಅನ್ಕೊಂತೀನಿ, ಆರ್ ಸಿ ಬಿ ವಿರುದ್ಧ ಕೆ ಕೆ ಆರ್ ಅಲ್ಲಿದ್ರು, ಒಳ್ಳೆ ಮೂವತ್ತು ಬಾಲ್ಗೆ ಎಂಬತ್ತೈನೋ ಹೊಡೆದಾಕ್ಬಿಟ್ಟಿದ್ರು ಒಂದೇ ಒಂದು ಮ್ಯಾಚಲ್ಲಿ. ಆಮೇಲೆ ಬೌಲಿಂಗಲ್ಲೂ ಸುಮಾರು ಕಮಾಲ್ ಮಾಡಿದ್ರು. ಓಕೆ, ಬೌಲಿಂಗಲ್ಲಿ ತುಂಬ ಸಲ ಹೊಡೆಸ್ಕೋತಾರೆ, ಮತ್ತೆ ವಿಕೆಟು ತೆಗಿತಾರೆ, ಎರಡೂ ಇದೆ. ಮತ್ತೆ ಹಂಗರ್ಗೇಕರ್, ಇದೇನಪ್ಪ ಇವ್ರ ಹೆಸರು ಕೇಳಿಲ್ಲ, ಸೊ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮತ್ತೆ ಮ್, ಶಾಮೀರ್ ಜೋಸೆಫ್, ಇವರು ಶಮರ್ ಜೋಸೆಫ್, ಇವ್ರ ಬಗ್ಗೆನೂ ಕೇಳಿಲ್ಲ, I don't know, ನಾನು ಇವ್ರ ಬಗ್ಗೆ ಮಾತಾಡೋದು ಸರಿಯಲ್ಲ ಅನ್ಸುತ್ತೆ. ಮತ್ತೆ Akashdeep is the ex R C B player, ಚೆನ್ನಾಗಿದ್ದಾರೆ, ಓಕೆ ಆಡ್ಬೋದು, ಆ, ಚೆನ್ನಾಗಿದ್ದಾರೆ. ಮತ್ತೆ ಇವರು ಬೌಲಿಂಗ್ ಮಾಡಿದ್ದಾರೆ, ತುಂಬ ಒಳ್ಳೆ ಬೌಲಿಂಗು ಅಂತ ನಾನು ಹೇಳ್ತಾ ಇಲ್ಲ, ಆ, ತುಂಬ ಸಲ ಚೆನ್ನಾಗಿ ಹೊಡೆಸ್ಕೊಂಡಿದ್ದಾರೆ, ಏನು ಮಾಡ್ಲಿಕ್ಕಾಗಲ್ಲ ಅಷ್ಟೇ ಹೇಳ್ಬೋದು. ಮತ್ತೆ ಶಾಬಾಜ್ ಅಹ್ಮದ್, ಈ ವ್ಯಕ್ತಿ ex R C B player plus ex S R H player. ಇವರು ಏ ಒಂದೇ ಒಂದು ವರ್ಷ ನೋಡಿದ್ದೆ ಇವರು, ಯಾವಾಗ ಅಂದರೆ ಡೆಲ್ಲಿ ಮೇಲೇನೆ, ಡೆಲ್ಲಿ ಮೇಲೆ ಒಳ್ಳೆ ಬೌಲಿಂಗ್ ಮಾಡಿದರು. ಸೋಲ ಅಂತ ಮ್ಯಾಚನ್ನ ಗೆಲ್ಲ ಒಂದು ಹತ್ರಕ್ಕೆ ತಗೊಂಡೋಗಿದ್ರು. ಗೆಲ್ಲ ಹತ್ತು ಹತ್ರಕ್ಕಲ್ಲ, ಆ ಸಲ ಪ್ಲೇ ಆಫ್ಗೆ ಹೋಗ್ಬೇಕಿತ್ತು ಯಾವುದು ನಮ್ಮ ಆರ್ ಸಿ ಬಿ. ಡೆಲ್ಲಿ ಅವರು ಬೇಗ ಗೆದ್ದುಬಿಟ್ಟಿದ್ರೆ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗಿರಲಿಲ್ಲ, ಅವರು ಸ್ವಲ್ಪ ಲೇಟಾಗಿ ಗೆದ್ರು. ಅದರಿಂದ ಆ ಲೇಟಾಗಿ ಗೆಲ್ಲೋದಕ್ಕೆ ಕಾರಣ ಈ ಶಹಬಾಜ್ ಅಹ್ಮದ್ ಸ್ಪಿನ್ ಬೌಲಿಂಗ್ ಮಾಡಿದ್ರು ಚೆನ್ನಾಗಿ. ಅದಾದಮೇಲೆ ಬ್ಯಾಟಿಂಗಲ್ಲಿ ಏನಂತ ಪರ್ಫಾರ್ಮೆನ್ಸೇ ತೋರಿಸಿಲ್ಲ, ಆಲ್ರೌಂಡ್ರು ಅಂತ ತಗೊಂಡಿದ್ರು. ಇವ್ರು ಇಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ಸ್ನೇಹಿತರೆ, ಇದು ಎಲ್ಲ ನೋಡಿದಾಗ ನನಗನ್ಸುತ್ತೆ ಈ ಮ್ಯಾಚು ಎರಡು ಕೂಡ ಚೆನ್ನಾಗೇ ಇದ್ದಾವೆ. ಎರಡು ಕೂಡ ಚೆನ್ನಾಗಿದ್ರೂ ಕೂಡ ಇಲ್ಲಿ ಜಡ್ಜ್ಮೆಂಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಯಾವುದು ಗೆಲ್ಬೋದು ಯಾವುದು ಸೋಲ್ಬೋದು ಅಂತ. ಸೊ ಇವೆರಡನ್ನೂ ಗಮನಿಸಿ ನೋಡಿದಾಗ ಎಲ್ಲೋ ಒಂದು ಪಕ್ಷ, ಎಲ್ಲೋ ಒಂದು ಕಡೆ ಫಿಫ್ಟಿ ಫೈವ್ ಪರ್ಸೆಂಟ್ ಗೆಲುವಿನ ಚಾನ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ಗಿದೆ ಅಂತ ಹೇಳ್ತೀನಿ. ಸ್ನೇಹಿತರೆ, ನಾನು ಕೂಡ ಪೋಸ್ಟಿಂಗ್ ಮಾಡಿರ್ತೇನೆ, ಯಾವುದು ನಿಮ್ಮ ಫೇವ್ರೆಟ್ ಟೀಮ್ ಅಲ್ಲ, ನಿಮ್ಮ ನೆಚ್ಚಿನ ತಂಡ ಅಂತಲೂ ಅನ್ನಲ್ಲ, ನಿಮ್ಮ ಗೆಲುವಿನ ತಂಡ ಯಾವುದು, ನಿಮ್ಮ ನಿರೀಕ್ಷೆ ಯಾವುದು ಗೆಲ್ಲುತ್ತೆ ಅನ್ನೋದಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ, ನಾನು ಪೋಸ್ಟಿಂಗಲ್ಲೂ ಹಾಕಿರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಕೊರತೆ ಅನ್ಕೊತೀನಿ, ಪರವಾಗಿಲ್ಲ ರೀ, ತಡ್ಕೊಳ್ಳಿ. ಮತ್ತೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.